ನಮಸ್ಕಾರ. GanakaRanga ಧಾರವಾಡದವರು ಏರ್ಪಡಿಸಿದ ಚಿತ್ರ ನೋಡಿ ಕವನ ಬರೆಯುವ ಸ್ಪರ್ಧೆಗೆ ನಾನು ಬರೆದ ಕವನವನ್ನು ಓದುತ್ತಿರುವೆ. ನನ್ನ ಹೆಸರು ಪದ್ಮಜಾ ಜಯತೀರ್ಥ ಉಮರ್ಜಿ, ಹುಬ್ಬಳ್ಳಿಯಿಂದ. ಶೀರ್ಷಿಕೆ ಮಾನವತೆ ಸಾರುವ ಸ್ತಂಭ. ಈ ಪವಿತ್ರ ಭರತ ಭುವಿಯಲ್ಲಿ ಜನನವಾದ ನಾವೆಲ್ಲ ಒಂದು, ಒಂದೇ ಗಗನ ಭುವಿ ನೆಲ ಜಲವ ಹಂಚಿಕೊಂಡ ಬಂಧು, ತೋರಿಸಿದರೋಣ ಮೇಲು ಕೀಳುಗಳ ತಾರತಮ್ಯದಿ ಕುಂದು, ಹಿಂದೂ ಮಹಾಸಾಗರದಲ್ಲಿ ನಾವೆಲ್ಲ ಒಂದೊಂದೇ ಬಿಂದು, ಕೊರೆಗಾಂವ್ ಕದನವೇ ಸಾರಿ ಹೇಳಿದೆ ನಾವೆಲ್ಲ ದೇಶ ಸಿಂಧು. ಮನುಷ್ಯರು ಮನುಷ್ಯರಂತೆ ಕಾಣುವ ಸಮಾನತೆಯ ಸಮರ, ಮೃಗಕ್ಕಿಂತ ಕಡೆ ಮಾಡಿದ್ದಕ್ಕೆ ಅಲ್ಪ ಜನರ ಆಕ್ರೋಶ ಉತ್ತರ, ಅಪಾರ ಜನಸಂಖ್ಯೆಯ ಪೇಶ್ವೆಯ ಗರ್ವ ಮುರಿದ ಕಂಪ ಕೆಂಪ ನೆತ್ತರ, ಮುಗ್ಧ ಅಮಾಯಕ ಜನತೆಯ ದೌರ್ಜನ್ಯದ ವಿರುದ್ಧ ಜಯಕಾರ, ಐದು ನೂರು ನೊಂದ ಬೆಂದ ಮನಕ್ಕೆ ಜೈಮಾಲೆ ನಿರ್ಧಾರ. ಕೇಸರಿ ಬಿಳಿ ಹಸಿರು ತ್ರಿವರ್ಣದಿ ನಡೆಯುವ ಅಶೋಕ ಚಕ್ರ ನಡುವೆ ಅಶೋಕ ಚಕ್ರ, ಬಲಿದಾನಗೈದ ಸೈನಿಕರ ತ್ಯಾಗದ ತರ್ಪಣ ಸ್ಮೃತಿ ಮೆಲಕು, ಮನುಕುಲದ ಸಮಾನತೆಗಾಗಿ ಏಕತೆ ಸಾರುವ ಛಲಕು, ಸಂದ ಬಲಿದಾನಕ್ಕಾಗಿ ಸತ್ಯ ನ್ಯಾಯದ ಚಿರಸ್ಥಾಯಿ ಫಲಕು, ಸೃಷ್ಟಿ ಸಂದಾಯಿಸಿದ ಸುಂಕದ ಸಮಾನ ಹಕ್ಕಿನ ಬದುಕು, ಭೂವಿ ದೇವಿ ಎಣಿಸದ ಜೀವ ಸಂಕುಲಗಳಿಗಿಲ್ಲದ ಭೇದ, ಮನುಜ ಮನುಜರ ನಡುವೆ ಕಂದಕವ ಕಂಡು ಖೇದ, ನಾ ಶ್ರೇಷ್ಠ ಭಾವದಿ ಮೆರೆದವರ ವಿರೋಧಿಸುವ ಕ್ರೋಧ, ಪರಿಹಾರವೇ ಭೀಮಾ ಕೊರೆಗಾಂವ್ ಕದನದ ಶೋಧ, ಹೀನಾಯ ಪರಂಪರೆಯ ಕಿತ್ತೆಸೆದು ನವ ಹೆಜ್ಜೆ ಇಟ್ಟ ಪಾದ. ನಮಸ್ಕಾರಗಳು, ಧನ್ಯವಾದ.